ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ. ನಾನು ಎಂ ಕೆ ವಿಲ್ಸನ್. ಬುದ್ಧ ಬಸವ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೆಯಲಿ ಎಂದು ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿ ಇಂದು ಬೀದರ್ ನಗರದ ಅಂಬೇಡ್ಕರ್ ವೃತ್ತಕ್ಕೆ ಪುಷ್ಪನಮನ ಸಲ್ಲಿಸಿ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದ್ರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ಜನರು ನಡೀಲಿ, ಪ್ರತಿದಿನ ಅವರ ಆಚಾರ ವಿಚಾರಗಳನ್ನು ತಿಳಿದುಕೊಳ್ಳಲಿ ಎನ್ನುವ ನಿಟ್ಟಿನಲ್ಲಿ ಕ್ಯಾಲೆಂಡರ್ ರೂಪದಲ್ಲಿ ಜನರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ತೋರಿಸಿಕೊಡುವ ಕೆಲಸ ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿಯವರು ಮಾಡಿದ್ದಾರೆ ಎಂದು ಈ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಿದ ದಲಿತ ಮುಖಂಡರುಗಳಾದ ಮಾರುತಿ ಬೋದೆ, ರಮೇಶ್ ಡಾಕುಳ್ಗಿ, ಶಶಿಕುಮಾರ್ ಪೊಲೀಸ್ ಪಾಟೀಲ್ ಮತ್ತು ರಾಜ್ಕುಮಾರ್ ಮೂಲ್ಭಾರತಿ, ಶಿರ್ಪತ್ರಾವ್ ದೀನೆ ಅವರು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಂದಂತ ಅತಿಥಿ ಗಣ್ಯರಿಗೆ ಕರ್ನಾಟಕ ಪಂಚಶೀಲ ಸಾಹಿತ್ಯ ಕಲಾ ಸಮಿತಿಯ ವತಿಯಿಂದ ಶಾಲು ಮತ್ತು ಹೂಗಳಿಂದ ಸನ್ಮಾನಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರು.
ಕರ್ನಾಟಕ ಪಂಚಶೀಲ ಕಲಾ ಸಮಿತಿ ಬೀದರ್ ವತಿಯಿಂದ ಪ್ರತಿ ವರ್ಷವೂ ಕೂಡ ಹೊಸ ವರ್ಷದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಒಂದು ಪ್ರಕ್ರಿಯೆ ಇದ್ದೇ ಇರ್ತದೆ. ಒಂದು ಹೊಸ ಹೊಸ ಅಧ್ಯಯನ ಮಾಡೋ ಮುಖಾಂತರ, ಅಂದರೆ ವರ್ಷದಲ್ಲಿ ಏಸು ಮಹಾ ಮಹಾತ್ಮರು ನಮ್ಮನ್ನು ಅಗಲಿದ್ದಾರೆ, ನಮ್ಮಲ್ಲಿ ಏನು ಜೀವಂತ ಇದ್ದ ಕೆಲಸ ಮಾಡಿದ್ರೆ ಅಂಥವ್ರ ಒಂದು ಕೆಲಸದ ದಿನಗಳನ್ನ ಈ ಶೀರ್ಷಿಕೆಯಲ್ಲಿ ಪ್ರಕಟಿಸಿ ಜನರಿಗೆ ಜಾಗೃತ ಮಾಡುವಂತ ಕೆಲಸ ಬಹಳ ಒಂದು ದೊಡ್ಡ ಕೆಲಸ ಒಂದು ಇವತ್ತ ಈ ಕಲಾ ಪರಿಷತ್ ಅವ್ರು ಮಾಡಿದ್ರೆ ಅವ್ರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಇವತ್ತ ಈ ಶೀರ್ಷಿಕೆ ಏನು ಗೊತ್ತಾ ಬಂದದ ಕ್ಯಾಲೆಂಡರ್ ಇವತ್ತೆಲ್ಲರೂ ಮನೆ ಮನೆಗೆ ಖರೀದಿ ಮಾಡಬೇಕು. ಯಾಕಂದ್ರ ಅವರು ಬಹಳ ಶ್ರಮ ವಹಿಸಿ ಗೊತ್ತಾ ಇದು ಕ್ಯಾಲೆಂಡರ್ ತಯಾರು ಮಾಡ್ತಾರೆ. ಒಳ್ಳೆ ಒಳ್ಳೆ ಫೋಟೋಗಳು, ಅನೇಕ ಆ, ವಿಚಾರಗಳನ್ನ ಇದ್ರಾಗ ನಮಗ್ ತಿಳುವಳಿಕೆ ತಿಳ್ ತಿಳ್ ತಿಳಕ್ ಬರ್ತದೆ. ಅದಕ್ಕಾಗಿ ಇವತ್ತೆಲ್ಲ ಕ್ಯಾಲೆಂಡರ್ ಮಾಡಿ ಅವ್ರಿಗೆ ಪ್ರೋತ್ಸಾಹ ಬರಬೇಕು. ಅವರಿಗೆ ಇದೇ ರೀತಿ ಸಮಾಜದ ಕೆಲಸ ಮಾಡಲಿ ಅಂತ ಅವ್ರಿಗೆ ನಾನು ಆ, ಶುಭ ಹಾರೈಸ್ತೇನೆ. ಮತ್ತೊಮ್ಮೆ ಈ ಒಂದು ಈ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭದಲ್ಲಿ ಹೊಸ ವರ್ಷ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳು.
ಇಲ್ಲ ಸಾಹಿತ್ಯ ಕಲಾ ಸಮಿತಿ ವತಿಯಿಂದ ಬೀದರ್ನಲ್ಲಿ ಇವತ್ತ ಬಹಳ ಹೆಮ್ಮೆ ಅನಿಸ್ತದ. ಯಾಕಂದ್ರೆ ಈ ಕಲಾ ತಂಡ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ಯಾರ. ಈ ಕ್ಯಾಲೆಂಡರ್ ಸಂಪೂರ್ಣ ನಮ್ದು ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತ ಇವತ್ತೇನು ಜನಪ್ರತಿ ಜನ ಪರವಾಗಿ ಏನು ಹೋರಾಟ ಮಾಡ್ತಾರೆ ಅಂಥದ್ದೆಲ್ಲ ಇತಿಹಾಸ ಏನಿದ್ರು ಬರ್ದಾರ. ತಾವೆಲ್ಲರೂ ಮನೆ ಮನೆಗೆ ಈ ಕ್ಯಾಲೆಂಡರ್ ತಕೊಂಡು, ಈ ಕ್ಯಾಲೆಂಡರ್ ತಾವು ಓದ್ಕೊಂಡು, ಈ ವಿಚಾರ ತಮ್ಮಲ್ಲಿ ಇಟ್ಕೊಂಡು, ಇವತ್ತು ಇದೇ ವಿಚಾರ ಪ್ರಕಾರ ತಾವೆಲ್ಲರೂ ಬಲಿಷ್ಠ ಆಗ್ಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ಪಂಚಶೀಲ ಕಲಾ ಸಮಿತಿ ಬೀದರ್ ಅವರು ಇವತ್ತು ಎರಡ್ ಸಾವಿರ ಇಪ್ಪತ್ತಾರನೇ ವರ್ಷದ ನೂತನ ಕ್ಯಾಲೆಂಡರ್ ಅನ್ನು ತಂದಿದ್ದಾರೆ. ಇದು ಕೇವಲ ಸಾಮಾನ್ಯ ಕ್ಯಾಲೆಂಡರ್ ಅಲ್ಲ, ಇದು ಇಡೀ ದಲಿತ ಸಮುದಾಯದ ಚರಿತ್ರೆಯನ್ನ ತಿಳಿಸುವಂತ ಪ್ರತಿಯೊಂದು ದಿನಾಂಕಗಳು ಅವರು ನಮೂದಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಪ್ರತಿಯೊಂದು ಘಟನೆಗಳು ಕೂಡ ಈ ಕ್ಯಾಲೆಂಡರ್ ನಲ್ಲಿ ಅಳವಡಿಸಿದ್ದಾರೆ. ಅದಲ್ಲದೆ ಈ ದೇಶದ ಶೋಷಿತ ಸಮುದಾಯಗಳಿಗಾಗಿ ತ್ಯಾಗ ಬಲಿದಾನ ನೀಡಿರ್ತಕ್ಕಂಥ ಅನೇಕ ಮಹಾಪುರುಷರ ಎಲ್ಲ ಜನ್ಮದಿನಗಳು, ಅವರ ಸಾಧನೆಗಳ ದಿನಾಂಕಗಳನ್ನು ಗುರುತಿಸಿ ಇದು ಒಂದು ರೀತಿ ಜಾಗೃತಿ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವ್ರಿಗೆ ತುಂಬಾ ತುಂಬಾ ಇಡೀ ನಮ್ಮ ದಲಿತ ಸಮುದಾಯದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇವೆ. ಮತ್ತು ಇಡೀ ನಮ್ಮ ದಲಿತ ಸಮುದಾಯದ ಕಾರ್ಯಕರ್ತರು ಈ ಕ್ಯಾಲೆಂಡರ್ ಗಳನ್ನ ಖರೀದಿ ಮಾಡಿ ತಮ್ಮ ಮನೆಯಲ್ಲ ಇಕ್ಬೇಕು ಮತ್ತು ತಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಈ ವಿಶೇಷವಾದಂತ ದಿನಗಳನ್ನ, ದಿನಾಂಕಗಳನ್ನ, ಆ ಘಟನೆಗಳನ್ನ ಮತ್ತು ಅನೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನುಡಿಮುತ್ತುಗಳನ್ನ ಅವರು ವ್ಯಾಖ್ಯಾನಿಸಿದಂತ ವ್ಯಾಖ್ಯಗಳನ್ನ ಇದರ ನಮೂದಿಸಿ ಒಂದು ರೀತಿ ಜಾಗೃತಿ ಕೆಲಸ ಮಾಡಿದ್ದಾರೆ. ಅವರಿಗೆ ತುಂಬಾ ಮತ್ತೊಮ್ಮೆ ಅಭಿನಂದನೆಗಳು. ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಂಘಟನೆ ಮುಖಂಡರಿಗೆ, ಎಲ್ಲ ಕಲಾ ಸಮಿತಿಯ ಸದಸ್ಯರಿಗೆ ಮತ್ತೊಮ್ಮೆ ಅಭಿನಂದನೆಗಳು.
ಜನರಿಗೆ ಕರ್ನಾಟಕ ಪಂಚಶೀಲ್ ಕಲಾ ಸಮಿತಿ ವತಿಯಿಂದ ಜೈ ಭೀಮ್ಗಳನ್ನು ಸಲ್ಲಿಸುತ್ತೇನೆ ಬಂಧುಗಳೇ. ಈ ಒಂದು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿ ಸುಮಾರು ನಲವತ್ತು ವರ್ಷದಿಂದ ಸಮಾಜದ ಒಂದು ಸಂಗೀತ ರೂಪದಲ್ಲಿ ಧರ್ಮ ಪ್ರಚಾರ ಮತ್ತು ಧರ್ಮ ಸಂದೇಶವನ್ನು ಕೊಡ್ತಾ ಬರ್ತಾ ಇದೆ. ಆ ಒಂದು ನಿಮಿತ್ತವಾಗಿ ಸುಮಾರು ನಾಲ್ಕು ವರ್ಷದಿಂದ ಕರ್ನಾಟಕ ಪಂಚಶೀಲ ಕಲಾ ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಥಾಗತ ಭಗವಾನ್ ಬುದ್ಧರ ಮತ್ತು ಸಮಾಜ ಸುಧಾರಕರ ಒಂದು ಕ್ಯಾಲೆಂಡರ್ ಅನ್ನ ಬಿಡುಗಡೆಯನ್ನ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಈ ಒಂದು ಕ್ಯಾಲೆಂಡರ್ ಬಿಡುಗಡೆಯಲ್ಲಿ ಸಮಸ್ತ ಸಮಾಜದ ಮುಖಂಡರ ಒಂದು ಸಂಯುಕ್ತ ಒಂದು ಆ, ಬೆಂಬಲದೊಂದಿಗೆ ಈ ಒಂದು ಕ್ಯಾಲೆಂಡರ್ ಅನ್ನ ಇವತ್ತು ಬಿಡುಗಡೆ ಮಾಡಿ ಮಾ- ಮಾಡಿದ್ದೇವೆ ಬಂಧುಗಳೇ. ಹಾಗಾಗಿ ಈ ಒಂದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ಸಮಾಜದ ಒಂದು ನಮ್ಮ ಆ, ಗುರಿಯಾಗಿದೆ. ಈ ಒಂದು ಸಂಕಲ್ಪವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಸಮಿತಿಗೆ ಎಲ್ಲ ಬಂಧುಗಳು ಸಹಕರಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಅನೇಕ ಅನೇಕ ಜೈ ಭೀಮಗಳನ್ನು ಸಲ್ಲಿಸುತ್ತಾ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.